ಇನ್ನು ನಮ್ಮ ಮಂಡ್ಯ ಹೈದ Gilli ಗೆಲ್ಲಬೇಕು, ಗೆದ್ದೇ ಗೆಲ್ತಾರೆ ಅಂತ ಈ ಬಾರಿಯ Biggboss ವಿನ್ನರ್ ಗಿಲ್ಲಿಯೇ ಆಗ್ತಾರೆ ಅಂತ ಹೇಳ್ತಾ ಇದ್ದಾರಂತೆ. ಯಾರು? ಕಾಮಿಡಿ ನಟ ವಿನೋದ್ ಗೊಬ್ಬರಗಾಲ ಈ ರೀತಿಯಲ್ಲಿ ಮಾತಾಡಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ವಿನೋದ್ ಗೊಬ್ಬರಗಾಲ ಈ ಬಾರಿ ಪಕ್ಕ ಗಿಲ್ಲಿನೇ ಗೆಲ್ಲೋದು, Gilli ಜೊತೆಗೆ ಟಾಪ್ ತ್ರೀಯಲ್ಲಿ ನಿಲ್ಲೋದು ಅಶ್ವಿನಿ ಮತ್ತು ರಕ್ಷಿತಾ ಅಂತ ಹೇಳಿದ್ದಾರಂತೆ. ಅಂತಿಮವಾಗಿ ವಿನ್ನರ್ ಆಗೋದು Gilli ನಟ ಅಂತ ಹೇಳ್ತಾ ಇದ್ದಾರೆ. ಅಶ್ವವೇಗ ಜೊತೆ ಕಾಮಿಡಿ ನಟ ವಿನೋದ್ ಗೊಬ್ಬರಗಾಲ ಮಾತಾಡಿದ್ದಾರೆ. ಸೊ ಒಬ್ರೊಬ್ರು ಒಂದೊಂದು ಅಭಿಪ್ರಾಯವನ್ನ ನೀಡ್ತಾ ಇದ್ದಾರೆ. ನಾನು ಹೇಳ್ದ ಹಾಗೆ ಮನೆ ಒಳಗಡೆ ಇದ್ದವರಿಗೆ ಒಂದು ಅಭಿಪ್ರಾಯ ಆದ್ರೆ ಮನೆಯಿಂದ ಹೊರಗೆ ಬಂದು ನೋಡಿದ ಮೇಲೆ ಆ Gilli ಫ್ಯಾನ್ ಬೇಸ್ ಇಷ್ಟರ ಮಟ್ಟಿಗಿದೆ ಅಂತ ರಾಶಿಕಂಗೂ ಗೊತ್ತಿರಲಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಈಗ ಹೊರಗಡೆ ವಿನೋದ್ ಗೊಬ್ಬರಗಾಲ ಅವರು ಮಾತಾಡಿದ್ದಾರೆ. ಏನಂತ? ಪಕ್ಕಾ ಗಿಲ್ಲಿಯೇ ಗೆಲ್ತಾನೆ, ಅವ್ರ ಜೊತೆಗೆ ಅಶ್ವಿನಿ ಮತ್ತು ರಕ್ಷಿತಾ ಟಾಪ್ ತ್ರೀಯಲ್ಲಿ ಇರ್ತಾರೆ ಅಂತ ಹೇಳಿದ್ದಾರಂತೆ. ಆದ್ರೆ ಅಂತಿಮವಾಗಿ ವಿನ್ನರ್ ಆಗೋದು ಮಾತ್ರ ನಮ್ಮ ಗಿಲ್ಲಿನೇ, ನಮ್ಮ ಮಂಡ್ಯ ಆಯ್ದ ಗಿಲ್ಲಿನೇ ಗೆಲ್ಲೋದು ಅಂತ ಕಡಾಖಂಡಿತವಾಗಿ ವಿನೋದ್ ಗೊಬ್ಬರಗಾಲ ಹೇಳಿದ್ದಾರೆ. ಅಶ್ವವೇಗ ಜೊತೆ ಮಾತಾಡಿದ್ದಾರಂತೆ, ನೋಡ್ಕೊಂಡು ಬನ್ನಿ.
ಮತ್ತು ನಮ್ಮ ಎಲ್ಲರೂ ಪರಿಚಯ ಇರೋಂಥವ್ರೆ ನನಗೆ.
ಓಕೆ.
ನನ್ನ ಸಿ ಅನಿಸಿಕೆ, ನನ್ನ ಒಂದು ಒಪಿನಿಯನ್ ಹೇಳ್ತಾರೆ, Gilli, Ashwini ma'am, Rakshita, so top three ನನ್ನ ಒಂದು ಅಳಿಲು ಆಲೋಚನೆ ಅಷ್ಟೆ.
ಆಲ್ಮೋಸ್ಟ್
ಇವರೇ ಇರ್ತಾರೆ ಅಂತ ನಾನು ಹೇಳಿಲ್ಲ, ಅದು ನೀವು ಹೇಳ್ತಾ ಇರೋದು ಬೇಕಾದ್ರೆ ನೀವು ಹೇಳ್ತೀವಿ.
ಇಲ್ಲ. ಇನ್ನ ಟಾಪ್ ಒನ್ ಅಂದ್ರೆ ಕಪ್ ಯಾರ ಕೈಲಿರುತ್ತೆ, ಐವತ್ ಲಕ್ಷ ಯಾರಿಗ್ ಸಿಗುತ್ತೆ? ಅಲ್ಲ, ಗೆಸ್ ಅಷ್ಟೆ.
ಹ್ಞೂ ಗೊಬ್ಬರನ ಕೈಲಿ ಇರಬೇಕಾಗಿತ್ತು, ಬಟ್ ಮಿಸ್ ಆಯಿತು, ಏನು ಮಾಡೋಕ್ಕಾಗಲ್ಲ.
ಮಿಸ್ ಆಯ್ತು. ಓಕೆ,
ಸೊ ಒಂದೇಳಣ ಒಂದೇಳ ಯಾರು ಗೆಲ್ಬೋದು ಯಾರು ಸೋಲ್ಬೋದು ಅಂತ ನಾನು ಹೇಳೋಕ್ಕಾಗಲ್ಲ.
ಯಾರು ಗೆಲ್ಬೋದು?
ಅದು ಜನಗಳ ವೋಟಿಂಗ್ ಮೇಲೂ ನಿಂತಿರುತ್ತೆ ಅಲ್ವಾ, ಒಂದು ವ್ಯಕ್ತಿತ್ವದ ಮೇಲೂ ನಿಂತಿರುತ್ತೆ. ಈಗ ಹೊರಗಡೆ ನೋಡ್ತಾ ಇದ್ರಿ, Gilli ಗೆಲ್ Gilli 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 ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಅಶ್ವಿನಿನೂ ಅಂತಾರೆ, ಇನ್ನೊಂದು ಕಡೆ ರಕ್ಷಿತಾ ಅಂತಾರೆ, ಇನ್ನೊಂದು ಕಡೆ ಧನುಷ್ ಅಂತಾರೆ, ಇನ್ನೊಂದು ಕಡೆ ರಘು, ಇನ್ನೊಂದು ಕಡೆ ಕಾವ್ಯ. ಎಲ್ಲರಿಗೂ ನಾವು ಹ್ಞೂ ಅನ್ಬೇಕು. ಬಟ್ ನನ್ನ ನಮ್ಮ ಆಸೆ ಇರೋದು ನಮ್ಮ ನಮ್ಮ ಜಿಲ್ಲೆ, ನಮ್ಮ ಮಳವಳ್ಳಿ ತಾಲೂಕು, ನಮ್ಮ ಅಕ್ಕಪಕ್ಕದ ಗ್ರಾಮದವರೇ ನಮ್ಮ Gilli. ಚಿಕ್ಕ ವಯಸ್ಸಿಂದ ಅಂದರೆ ಅವನು ಬೆಳೆದು ಬಂದಿರೋ ಆದಿನೂ ಗೊತ್ತು, ಯಾಕಂದ್ರೆ ನಾವು ಕಾಮಿಡಿಯನ್ಸ್ ಕಾಮಿಡಿಯನ್ಸ್ಗಳ ಜೊತೆ ಹಂಚ್ಕೋತೀವಲ್ಲ ನಾವು.
ಚೆನ್ನಾಗಿ ಮಾತಾಡ್ಬೇಕು.
So okay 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 so ಅದರಿಂದಾಗಿ ನಾವು ಅವ್ನಿಗೆ ಗೆದ್ರೆ ಖುಷಿ ಆಗುತ್ತೆ. ಸೊ ಇನ್ನು ಅವ್ರು ಇನ್ನಷ್ಟು ಅವರು ಬ ಇನ್ನು ಇನ್ನು ಮಿಕ್ಕಿದವರು ಅಷ್ಟೇ, ಅವರು ಚೆನ್ನಾಗಿ ಆಡಿದ್ದಾರೆ, ಅವರು ಚೆನ್ನಾಗಿ ಆಡಿದ್ದಾರೆ. ಹಂಗಾರೆ ಅವ್ರು ಗೆಲ್ಲಬಾರ್ದು ಅಂತ ಹೇಳೋದಿಲ್ಲ, ಯಾಕಂದರೆ ಎಲ್ಲ ಸ್ನೇಹಿತರಾಗಿರೋದ್ರಿಂದ ನಾನು ಎಲ್ಲರಿಗೂ ಶುಭ ಕೋರ್ ಶುಭ ಕೋರ್ತೀನಿ.
ಓಕೆ.
ಎಲ್ಲರೂ ಪರಿಚಯ ಇರೋಂಥವ್ರೆ ನನಗೆ. ನನ್ನ ಸಿ ಅನಿಸಿಕೆ, ನನ್ನ ಒಂದು ಒಪಿನಿಯನ್ ಹೇಳ್ತಾರೆ, Gilli, Ashwini ma'am, Rakshita, so top.